ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಮಹಾಸಮಾಧಿಯಾದ ನಂತರವೂ ಕೂಡ ಬಾಬಾರವರು ತಮ್ಮ ನಂಬಿದ ಭಕ್ತರ ಜೀವನದಲ್ಲಿ ಅನೇಕ ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಅವರ ಸಮಸ್ಯೆಗಳಿಗೆ ಅವರನ್ನು ನಂಬಿದರೆ ಖಂಡಿತ ಪರಿಹಾರವನ್ನು ಸಹ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಕ್ಷಣವೂ ಆ ಘಟನೆಗಳು ನಡೀತಾನೆ ಇದ್ದಾವೆ ಪ್ರತಿಯೊಬ್ಬರ ಜೀವನದಲ್ಲೂ. ಬಾಬಾರವರನ್ನ ನಂಬಿದ ಪ್ರತಿಯೊಬ್ಬರ ಜೀವನದಲ್ಲೂ ಈ ಅದ್ಭುತ ಲೀಲೆಗಳನ್ನು ಅವರು ನಡೆಸ್ತಾನೆ ಇದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾರವರನ್ನ ನಂಬದೇ ಇದ್ದವ್ರ ಜೀವನದಲ್ಲೂ ಕೂಡ ಅವರು ಅನೇಕ ರೀತಿಯ ಪವಾಡಗಳನ್ನ, ಲೀಲೆಗಳನ್ನ ನಡೆಸ್ತಾರೆ. ಯಾಕಂದ್ರೆ ಯಾವುದೋ ಒಂದು ಜನ್ಮದ ಋಣಾನುಬಂಧ ಇವರತ್ತ ಅವರನ್ನ ಸೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಒಂದು ಯಾವುದೋ ಜನ್ಮದಲ್ಲಿ ನಾವು ಅವರನ್ನ ಪೂಜಿಸಿ ಆರಾಧನೆ ಮಾಡಿ ವ್ರತಗಳನ್ನ ಮಾಡಿ ಅವರನ್ನ ನಂಬಿದ್ವಿ. ಈ ಜನ್ಮದ ಈ ಜನ್ಮದಲ್ಲಿ ನಾವು ಬೇರೆ ದೇವರನ್ನ ನಂಬ್ತಾ ಇದ್ವಿ, ಬೇರೆ ಅವತಾರವನ್ನ ನಂಬ್ತಾ ಇದ್ದೀವಿ ಅಂದ್ರೂ ಕೂಡ ಆ ಜನ್ಮದಲ್ಲಿ ನಾವು ಮಾಡಿರ್ತೀವಲ್ಲ ಪೂಜೆ ಪುರಸ್ಕಾರ ಸೇವೆಗಳ ಪ್ರತೀಕವಾಗಿ ಬಾಬಾ ಈ ಜನ್ಮದಲ್ಲೂ ಕೂಡ ತನ್ನ ಕಡೆ ಅವರನ್ನ ಯಾವುದಾದ್ರೂ ಒಂದು ಮೂಲಕ ಸೆಳೆದುಕೊಂಡು ಅವರ ಉದ್ಧಾರವನ್ನ ಗೈತಾರೆ ಸ್ನೇಹಿತರೆ. ಇದುವೇ ಆ ಗುರುವಿನ ಅಂದ್ರೆ ಸದ್ಗುರು ಸಾಯಿನಾಥನ ಅತ್ಯಂತ ದಯಾಮಯ, ಕರುಣಾಮಯ, ಪ್ರೇಮಮಯ ಒಂದು ರೂಪವಾಗಿದೆ ಸ್ನೇಹಿತರೆ. ಹೀಗೆ ಶಶಿಕಾಂತ್ ರಾಟ್ವೆ ಅವರು ಶ್ರೀ ಗುರುಚರಿತ್ರೆಯ ಪಾರಾಯಣ ಮತ್ತು ಗಾಣಗಾಪುರದ ದರ್ಶನವನ್ನ ಆಗಾಗ ಮಾಡ್ತಾ ಇರ್ತಾರೆ. ಇವರು ದತ್ತಾತ್ರೇಯ ಸ್ವಾಮಿಯ ಮಹಾಭಕ್ತರಾಗಿರ್ತಾರೆ ಸ್ನೇಹಿತರೆ. ಒಂದ್ ಸಾವಿರದ ಒಂಬೈನೂರ ಐವತ್ಮೂರಲ್ಲಿ ಒಂದು ದಿನ ಕನಸಿನಲ್ಲಿ ಒಂದು ಬಿಳಿಯ ನಾಯಿ ಬಂದು ಇವರನ್ನು ಅಟ್ಟಿಸಿಕೊಂಡು ದರ್ಗಾದ ಬಳಿಗೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ಹೆಗಲ ಮೇಲೆ ಹರಿದ ಜುಬ್ಬ, ತಲೆಗೆ ಸುತ್ತಿದ ಬಟ್ಟೆ, ಹಣೆಗೆ ಗಂಧವನ್ನು ಧರಿಸಿದ ಒಬ್ಬ ಮಹಾತ್ಮರಂತೆ ಇವರ ಕಣ್ಣಿಗೆ ಕಾಣಿಸ್ತಾರೆ. ಅಲ್ಲಹ ಮಾಲಿಕ್ ಅಂತ ಹೇಳಿ ಅವರು ನುಡಿತಾ ಇರ್ತಾರೆ. ನಿನಗಾಗಿ ಬಹಳ ಕಾಲ ನಾನು ಎದುರು ನೋಡಿ ನನ್ನ ಸೇವಕ ಅಬ್ದುಲ್ಲಾನನ್ನ ನಿನ್ನನ್ನು ಕರೆದುಕೊಂಡು ಬರ್ಲಿಕ್ಕೆ ಕಳಿಸಿದ್ದೆ ಅಂತ ಹೇಳ್ತಾರೆ. ಹಾಗೆ ಭಿಕ್ಷಾಟನೆ ನಮ್ಮ ಆಚಾರ, ನಿನಗೆ ಅದನ್ನೇ ನೀಡುವೆನು ಎಂದು ತಮ್ಮ ಭಿಕ್ಷಾಪತ್ರೆಯಲ್ಲಿನ ಅನ್ನ ಮತ್ತು ಒಂದು ಆಣೆ ಕಾಸನ್ನ ಅವರಿಗೆ ಕೊಡ್ತಾರೆ. ನೀವು ಮುಸಲ್ಮಾನರು, ನಾನು ದರ್ಗಾಗೆ ಬರಲ್ಲ, ನೀವಿತ್ತದನ್ನ ನಾನು ತೆಗೆದುಕೊಳ್ಳಲ್ಲ ಅಂತ ಹೇಳಿ ಶಶಿಕಾಂತ್ ಅವರು ಹೇಳ್ತಾರೆ. ಆ ಮಹಾತ್ಮರು ಅಂದ್ರೆ ಬಾಬಾರವರು, ನಾನು ಸಾಯಿಬಾಬಾ, ನನ್ನ ವೇಷವೆಂತಿದ್ದರೂ ನಾನು ನರಸಿಂಹನೇ ಆಗಿದ್ದೇನೆ, ದತ್ತಾತ್ರೇಯನೇ ಆಗಿದ್ದೇನೆ ಅಂತ ಹೇಳ್ತಾರೆ. ಶಿರಡಿ ನನ್ನ ರಾಜ್ಯಕ್ಕೆ ಮುಖ್ಯ ಪಟ್ಟಣ ಅಂತನೂ ಸಹ ಹೇಳ್ತಾರೆ. ಇದು ದರ್ಗಾ ಅಲ್ಲ, ಹೋಗಿ ನೋಡು ಎಂದು ಅವನ ಕೈಯೊಳು ತಮ್ಮ ಮೃದುವಾದ ಕೈಯನ್ನ ಬಾಬಾ ಇರಿಸ್ತಾರೆ. ದರ್ಗಾದ ಒಳಗೆ ಪಾರ್ಶ್ವದಲ್ಲಿ ಅಂದ್ರೆ ಎಡಗಡೆಯ ಭಾಗದಲ್ಲಿ ಅವರು ಹೋಗ್ತಾ ಇದ್ದ ಹಾಗೆ ಎಡಗಡೆಯ ಭಾಗದಲ್ಲಿ ಅವರಿಗೆ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡ್ತಾ ಇರೋದು ಕಾಣಿಸುತ್ತೆ. ಹಾಗೆ ಪಕ್ಕದಲ್ಲಿಯೇ ತೆಂಗಿನಕಾಯಿ ಒಡೆಯುವ ಸ್ಥಳವೂ ಇರುತ್ತೆ. ಶಶಿಕಾಂತ್, ನಾನು ಶಿರಡಿ ಯಾವಾಗ್ಲೂ ನೋಡಿಲ್ಲ, ಹಾಗಾದ್ರೆ ನಾನು ಶಿರಡಿಗೆ ಯಾವಾಗ ಹೋಗ್ತೀನಿ ಅಂತ ಹೇಳಿ ಕನ್ಸಲ್ಲೇ ಕೇಳ್ತಾರೆ. ಆಗ ಬಾಬಾ ಹೇಳ್ತಾರೆ, ನೀನು ಸೆಪ್ಟೆಂಬರ್ ಹದಿನಾರು ಒಂದ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗ್ತೀಯಾ ಅಂತ ಹೇಳಿ ಬಾಬಾ ಹೇಳ್ತಾರೆ. ಇಂದಿನ ನನ್ನ ವಸ್ತ್ರಗಳೇ ಆ ದಿನದಂದು ಅಲ್ಲಿನ ವಿಗ್ರಹದ ಮೇಲಿರುತ್ತೆ ಅಂತನೂ ಸಹ ಹೇಳ್ತಿದ್ದಾರೆ ಸ್ನೇಹಿತರೆ. ಅಂದ್ರೆ ಈಗೇನು ನೀನು ಕನಸಲ್ಲಿ ನನ್ನ ಮೇಲೆ ಇರುವ ವಸ್ತ್ರವನ್ನ ನೋಡ್ತಾ ಇದೀಯಾ, ಅಲಂಕಾರ ನೋಡ್ತಾ ಇದೀಯಲ್ಲ, ಆ ದಿನವೂ ಕೂಡ ಇದೇ ಅಲಂಕಾರದಲ್ಲಿ ನಾನು ಶಿರಡಿಯಲ್ಲಿ ಇರ್ತೀನಿ ಅಂತಾನೂ ಸಹ ಹೇಳ್ತಾರೆ ಸ್ನೇಹಿತರೆ. ಬಾಬಾ ಈ ಮಾತುಗಳನ್ನ ಹೇಳಿ ಹತ್ತು ವರ್ಷಗಳು ಕಳೀತವೆ. ಸಾಯಿ ಮುಸಲ್ಮಾನರಂತ ಹೇಳಿ ಇವರು ಮನಸ್ಸಲ್ಲಿ ಅಚಲವಾಗಿ ಕುಳಿತುಬಿಟ್ಟಿರುತ್ತಲ್ಲ, ಹಾಗಾಗಿ ಇವರು ಎಂದಿಗೂ ಅಲ್ಲಿಗೆ ಹೋಗುವ ಪ್ರಯತ್ನವಂತೂ ಮಾಡೋಲ್ಲ. ಹಾಗೆ ಬಾಬಾನನ್ನು ಕೂಡ ಸಂಪೂರ್ಣವಾಗಿ ಮರ್ತು ಬಿಡ್ತಾರೆ ಸ್ನೇಹಿತರೆ. ಕೆಲವರು ಅವರಿಗೆ ಹೇಳಿರ್ತಾರಂತೆ, ಬಾಬಾರವರು ಮುಸಲ್ಮಾನರು, ಅವರನ್ನ ನೀನು ಎಂದೂ ಅವರ ಮಂದಿರಕ್ಕೆ ಹೋಗಬೇಡ ಅಂತ ಕೆಲವರು ಹೇಳಿರ್ತಾರಲ್ಲಿ. ಹಿಂದೂ ದ್ವೇಷಿ ಎಂದು ಯಾರೋ ಹೇಳಿದ ಕಾರಣ, ಅಂದ್ರೆ ಬಾಬಾರವರು ಹಿಂದೂಗಳನ್ನ ದ್ವೇಷಿಸ್ತಾ ಇರ್ತಾರೆ ಅಂತ ಯಾರೋ ಹೇಳಿದ ಕಾರಣ ಬಾಬಾರಲ್ಲಿ ಸದ್ಭಾವನೆಯನ್ನ ಪೂರ್ಣ ಪ್ರಮಾಣದಲ್ಲಿ ಕಳೆದುಕೊಂಡ್ಬಿಟ್ಟಿರ್ತಾರೆ ಇವರು. ಇವರಿಗೆ ಉದ್ಯೋಗಕ್ಕಾಗಿ ಒಂದ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕೋಪರ್ಗಾವ್ಗೆ ಹೋಗುವಂತ ಸಂದರ್ಭ ಬರುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಇವರು ಕೋಪರ್ಗಾವ್ಗೆ ಹೋದಾಗ ಇವರಿಗೆ ಕೆಲಸ ಕೊಡುವ ಉನ್ನತ ಅಧಿಕಾರಿ ಇರ್ತಾರಲ್ಲ, ಇವ್ರ ಮೇಲಿನ ಅಧಿಕಾರಿಗಳು ಅಲ್ಲಿರೋದಿಲ್ಲ, ಆಗ ಆ ಊರಲ್ಲಿರಲ್ಲ, ಅವರು ಎಲ್ಲಿಗೋ ಹೋಗಿರ್ತಾರೆ. ಅಲ್ಲಿ ಕುಳಿತಾಗ ಅಲ್ಲಿ ಒಂದು ವಿಚಾರ ಇವರ ಗಮನಕ್ಕೆ ಬರುತ್ತೆ. ಅಲ್ಲಿ ಕುಳಿತವ್ರು ಮಾತಾಡ್ತಾ ಇರ್ತಾರೆ, ಇವರು ಬಾಬಾರ ಪರಮ ಭಕ್ತರಂತೆ, ಇವರು ಬಾಬಾರವರ ಪರಮ ಭಕ್ತರಂತೆ, ಹಾಗಾಗಿ ಸಾಯಿಬಾಬಾ ಭಕ್ತರಿಗೆ ಇವ್ರು ಕೆಲಸ ಕೊಟ್ಟೇ ಕೊಡ್ತಾರಂತೆ ಅಂತ ಹೇಳಿ ಅಲ್ಲಿ ಮಾತನಾಡ್ತಾ ಇರ್ತಾರೆ. ಅದನ್ನ ಇವರು ಕೂಡ ಕೇಳಿಸ್ಕೊಳ್ತಾರೆ. ಹಾಗೆ ಇವರು ಇವ್ರು ಬರೋದು ತಡ ಆಗತ್ತೆ ಅಂತ ಹೇಳಿ ಅಲ್ಲಿ ಮಾತಾಡ್ತಾ ಇರ್ತಾರಲ್ಲ, ಆಗ ಏನಾಗುತ್ತೆ, ಇವರು ಒಮ್ಮೆ ಹಾಗೆ ಒಂದು, ಅದು ಶಿರಡಿ ಹತ್ರನೇ ಇರುತ್ತೆ ಅವ್ರು ಹೋಗಿರೋ ಸ್ಥಳ, ಬಾಬಾ ಎಲ್ಲಿ ಬಾಬಾನ ಮಂದಿರ ಇರುತ್ತಲ್ಲ ಅದರಿಂದ ಒಂದು ಹತ್ತು ಹದಿನೈದು ಹೆಜ್ಜೆ ದೂರದಲ್ಲಿ ಅಂತರದಲ್ಲಿ ಅಷ್ಟೇ, ಒಂದು ಮಾರಿನ ಅಂತರದಲ್ಲಿ ಬಾಬಾನ ಮಂದಿರ ಇರುತ್ತೆ. ಆ ಸಮಯದಲ್ಲಿ ಶಶಿಕಾಂತ್ ಆ ಕಡೆ ಹಾದು ಹೋಗುವಾಗ ಹಾಗೆ ಓಡಾಡ್ತಾ ಇರ್ತಾರೆ ಅವರು. ಇನ್ನು ಇವ್ರಿಗೆ ಬರೋದು ತುಂಬಾ ತಡ ಆಗತ್ತೆ ಅಂದಾಗ ಓಡಾಡ್ತಾ ಇರ್ಬೇಕಾದ್ರೆ ಆ ಹೊತ್ತಿಗೆ ಸರಿಯಾಗಿ ಅವರು ಸಾಯಂಕಾಲ ನಾಲ್ಕು ಗಂಟೆ ಆಗಿರ್ತದೆ ಅವರು ಬಾಬಾನ ಮಂದಿರದ ಎದುರಿಗೆ ಬಂದಾಗ. ಆಗ ಅವರು ಒಮ್ಮೆ ಅವರ ಗಮನ ಬಾಬಾನ ವಿಗ್ರಹದ ಮೇಲೆ ಹೋಗುತ್ತೆ. ಆಗ ಅವರು ಬಾಬಾನ ಮೇಲೆ ಹೊದಿಸಿದ, ಅಂದ್ರೆ ಅವತ್ತು ಧರಿಸಿದ ಬಟ್ಟೆಯನ್ನ ಗಮನಿಸ್ತಾರೆ. ಇದ್ದಕ್ಕಿದ್ದಾಗೆ ಅವರಿಗೆ ತಕ್ಷಣ ನೆನಪಿಗೆ ಬಂದ್ಬಿಡುತ್ತೆ, ಅಂದ್ರೆ ಇವತ್ತಿಗೆ ಕರೆಕ್ಟಾಗಿ ಹತ್ತು ವರ್ಷ ಆಯ್ತು ಆ ಕನಸು ಬಿದ್ದು, ಈ ಬಟ್ಟೆನ ನಾನು ನನ್ನ ಕನಸಲ್ಲಿ ಕಂಡಿದ್ದೆ, ಬಾಬಾನೂ ಸಹ ಅವತ್ತು ನನಗೆ ಕನಸಲ್ಲಿ ಹೇಳಿದ್ರು, ನೀನು ಇವತ್ತು ಯಾವ ಬಟ್ಟೆಯಲ್ಲಿ ನನ್ನನ್ನು ನೋಡಿದ್ಯೋ ಅದೇ ವಸ್ತ್ರವನ್ನ ಧರಿಸಿ ನಾನು ಅವತ್ತು ನಿನಗೆ ಕಾಯ್ತಾ ಇರ್ತೀನಿ. ಹತ್ತು ವರ್ಷಗಳ ತರುವ, ಅಂದ್ರೆ ಬಾಬಾ ಹೇಳಿದ್ದು ಏನಂತ ಹೇಳಿದರೆ, ಒಂದ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸಾಯಂಕಾಲ ನಾಲ್ಕು ಗಂಟೆಗೆ ನೀನು ಶಿರಡಿಗೆ ಬರ್ತೀಯಾ ಅಂತ ಹೇಳಿದ್ರು ತಾನೆ, ಸೆಪ್ಟೆಂಬರ್ ಹದಿನಾರನೇ ತಾರೀಕು. ಮತ್ತೆ ಕರೆಕ್ಟಾಗಿ ಇಸುವಿಯನ್ನ ಸಮಯವನ್ನ ಎಲ್ಲವನ್ನ ಬಾಬಾ ಅವತ್ತೇ ಹೇಳಿದ್ರು. ಅದ್ರ ಪ್ರಕಾರ ಆ ಸಮಯ ಸರಿಯಾಗಿ ಇವತ್ತೇ ಕೂಡ ಬಂದಿತ್ತು ಸ್ನೇಹಿತರೆ. ಹಾಗಾಗಿ ಅದನ್ನ ನೆನಪಿಸ್ಕೊಂಡು ಇವರಿಗೆ ಅತ್ಯಾಶ್ಚರ್ಯವಾಗ್ಬಿಡುತ್ತೆ.
ಅವರಿಗೆ ತಮ್ಮ ತಪ್ಪಿನ ಅರಿವಾಗತ್ತೆ. ಆವತ್ತು ಬಾಬಾ ನನ್ನ ಕನ್ಸಲ್ಲಿ ಬಂದು, ನೀನು ಪೂಜಿಸುವ ದತ್ತನೂ ನಾನೇ, ಹಾಗೆ ನೃಸಿಂಹನೂ ನಾನೇ, ಎಲ್ಲವೂ ನಾನೇ ಆಗಿದ್ದೇನೆ ಕಂದ. ಆದರೂ ಕೂಡ ಅಂದರೆ ಬಾಬಾ ಹೇಳೋ ಪರಿ ಹೇಗಿರುತ್ತೆ ಅಂದರೆ, ನೀನು ಯಾವುದೋ ಜನ್ಮದಲ್ಲಿ ನನ್ನನ್ನು ಪೂಜಿಸಿದ್ದೀಯಾ, ಆರಾಧಿಸಿದ್ದೀಯಾ, ಹಾಗಾಗಿ ನನ್ನ ಮನಸ್ಸು ಸದಾ ನಿನ್ನನ್ನೇ ಹಂಬಲಿಸ್ತಾ ಇದೆ, ಹಾಗಾಗಿ ನಾನು ಆಗಾಗ ನಿನ್ನ ಕಡೆ ಬರ್ತಾನೆ ಇರ್ತೀನಿ ಅಂತ ಹೇಳೋ ಪರಿಯಾಗಿದೆ ಸ್ನೇಹಿತರೆ. ಹಾಗೆ ಅವರು ಕೂಡ ಪರಿವರ್ತನೆ ಹೊಂದ್ತಾರೆ. ಬಾಬಾನಲ್ಲಿ ಆ ಕ್ಷಮೆ, ಆ ಕ್ಷಣವೇ ಕ್ಷಮೆಯನ್ನು ಯಾಚಿಸಿ ಅವರ ಪಾದಾರವಿಂದಗಳಿಗೆ ವಂದಿಸಿ ಅವರಲ್ಲಿ ಅನಂತ ಅನಂತವಾದ ದೃಢವಾದ ಭಕ್ತಿ ವಿಶ್ವಾಸವನ್ನ ಬೆಳೆಸ್ಕೊಳ್ತಾರೆ ಸ್ನೇಹಿತರೆ. ನೀವೇ ಅರ್ಥ ಮಾಡ್ಕೊಳ್ರಿ, ಇವರು ಇವ್ರು ಬಾಬಾನ್ ಬಗ್ಗೆ ಬಾಬಾ ಕನ್ಸಲ್ಲಿ ಬಂದು ಹೇಳಿದ್ರೂ ಕೂಡ ಇವರು ಬಾಬಾನ್ ನಂಬಬೇಕಾದ್ರೆ ಹತ್ತು ವರ್ಷಗಳ ಸಮಯ ಬೇಕಾಯ್ತು. ಬಾಬಾರವರಿಗೂ ಅಷ್ಟೇ ಗೊತ್ತಿತ್ತು, ಇವರು ಅರವತ್ನಾಲ್ಕನೇ ಒಂದ್ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಗೆ ನನ್ನನ್ನು ನಂಬೋದು ಇವನು ಪರಿಪೂರ್ಣವಾಗಿ. ಅವರು ಸಹ ತಾಳ್ಮೆಯಿಂದ ಕಾಯ್ತಾ ಇದ್ರು, ಬಂದೇ ಬರ್ತಾನೆ ನನ್ನ ಮಗ ಅಂತ ಹೇಳಿ. ಹಾಗೆ ಇವರಿಗೂ ಕೂಡ ಅದು ದಿಗ್ಭ್ರಮೆ ಆಗೋಯ್ತು. ಆ ಸಂದರ್ಭದಲ್ಲಿ ಒಟ್ಟು ಹತ್ತು ವರ್ಷಗಳಾದರೂ ಪರವಾಗಿಲ್ಲ, ಆ ಸಂದರ್ಭದಲ್ಲಿ ಇವರು ಪರಿಪೂರ್ಣವಾಗಿ ಯಾವುದೇ ರೀತಿಯ ಸಂದೇಹಗಳಿಲ್ಲದೆ ಅನುಮಾನಗಳಿಲ್ಲದೆ ಎಲ್ಲವನ್ನ ಅನುಮಾನಗಳನ್ನ ತೊರೆದು ಯಾರು ಏನ್ ಹೇಳಿದ್ರಲ್ಲ ಅವೆಲ್ಲ ವಿಚಾರಗಳನ್ನ ತ್ಯಜಿಸಿ ಬಾಬಾನ ಪರಮ ಭಕ್ತರಾಗಿ ಬದಲಾಗ್ತಾರೆ ಸ್ನೇಹಿತರೆ. ಹಾಗೆ ಇವರಿಗೆ ಆ ಕೆಲಸವೂ ಸಿಗುತ್ತೆ. ಆ ಕೋಪರ್ಗಾವ್ನಲ್ಲೇ ಇವರು ಮೂರು ವರ್ಷಗಳ ಕಾಲ ವೃತ್ತಿಯನ್ನ ಮಾಡ್ತಾರಂತೆ. ಹಾಗೆ ಪದೇ ಪದೇ ದಿನದಲ್ಲಿ ಅವರು ಬೆಳಗ್ಗೆ ಸಂಜೆ ಎರಡು ಹೊತ್ತು ಬಾಬಾನ ಮಂದಿರಕ್ಕೆ ಹೋಗಿ ಬಾಬಾನ ದರ್ಶನವನ್ನ ಪಡಿತಾ ಇರ್ತಾರಂತೆ. ಬಾಬಾನ ಲೀಲೆಗಳು ಪವಾಡಗಳು ಅಂದ್ರೆ ಹೀಗೆ ಸ್ನೇಹಿತರೆ. ಸ್ನೇಹಿತರೆ, ಕಮೆಂಟಲ್ಲಿ ಒಬ್ರು ಅಂದ್ರೆ ಒಂದು ಹುಡುಗಿ ಹೇಳ್ತಾ ಇದ್ದಾಳೆ, ನನಗೆ ಹಾಸ್ಟೆಲಲ್ಲಿ ನಾನು ಬಾಬಾನ ಫೋಟೋ ಇಟ್ಕೊಂಡು ಪೂಜೆ ಮಾಡೋದನ್ನ ನೋಡಿ ಕೆಲವರು ನನಗೆ ತುಂಬ ಹಿಂಸೆ ಮಾಡ್ತಾ ಇದ್ದಾರೆ, ರೂಮ್ಮೇಟ್ಗಳು, ಇದೆಂತ ನೀನು ಹುಚ್ಚಿಯಾಗಿ ಆಡ್ತಾ ಇದೀಯಾ, ದೇವ್ರನ್ನ ತುಂಬ ಪೂಜೆ ಮಾಡಬೇಡ, ಇಷ್ಟೊಂದೆಲ್ಲ ಹಚ್ಕೋಬೇಡ, ಹಾಗೆ ಹೀಗೆ ಅಂತ ಹಿಂಸೆ ಮಾಡ್ತಾ ಇದ್ದಾರೆ ಮೇಡಮ್. ನನಗೆ ನಾನು ಈಗಾಗಲೇ ಒಂಬತ್ತು ಗುರುವಾರಗಳ ವ್ರತಗಳನ್ನು ಮಾಡ್ತಾ ಇದ್ದೀನಿ, ಇವರೆಲ್ಲ ಆಡ್ಕೊಳ್ಳೋದ್ರಿಂದ ನನ್ನ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇದೆ ಅಂತ ಅವಳು ಹೇಳ್ತಾ ಇದ್ದಾಳೆ. ಖಂಡಿತವಾಗಿಯೂ ಕಿರಿಕಿರಿ ಮಾಡ್ಕೋಬೇಡಮ್ಮ, ಒಳ್ಳೆ ಕೆಲಸಕ್ಕೆ ನೂರು ವಿಘ್ನ ಅನ್ನೋಂಗೆ ನೀನು ಯಾವುದೇ ರೀತಿ ನೀನು ಇಡ್ತಾ ಇರೋ ಹೆಜ್ಜೆ ಇದೆಯಲ್ಲ ಅವ್ರನ್ನ ಉರಿಸ್ತಾ ಇದೆ. ಇವ್ರು ಯಾವ ಇವಳು ನಮ್ಮ ಥರ ಈ ರೀತಿ ಇರದೆ ಇವಳೊಬ್ಬಳೇ ವಿಭಿನ್ನವಾಗಿದ್ದಾಳೆ ಅಂತ ಹೇಳಿ ಈ ವಿಭಿನ್ನ ಗುಣವೇ ಅವರಿಗೆ ಒಂಥರ ಹೊಟ್ಟೆ ಕಿಚ್ಚು ಮೂಡಿಸ್ತಾ ಇದೆ, ಅದಕ್ಕೋಸ್ಕರ ಅವ್ರು ಆಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಿನ್ನ ಲಕ್ಷ್ಯವನ್ನ ಬದಲಾಯಿಸ್ಬೇಡ. ನೀನೇನು ಗುರುವಿನತ್ತ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಹೋಗ್ತಾ ಇದೆಯಲ್ಲ, ಆ ನಂಬಿಕೆಯನ್ನ ಕಳ್ಕೊಬೇಡ. ಖಂಡಿತವಾಗಿ ಯಾರೋ ಏನೋ ಅಂತಾರೆ ಅಂತನೂ ನೀನು ಚಿಂತೆ ಮಾಡಬೇಡ. ನಿನ್ನ ಬೆನ್ನ ಹಿಂದೆ ಆಗ್ಲಿ ನಿನ್ನ ಮುಂದೆ ಆಗ್ಲಿ ಅವ್ರು ನಿಂತು ನಿನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ಹೊಟ್ಟೆ ಕಿಚ್ಚು ಮೂಡಿದೆ. ನಿನ್ನ ನಿನ್ನ ರೀತಿ ನೀತಿಗಳೇ ಬದಲಾಗಿದಾವಲ್ಲ, ಅವ್ರಿಗಿಂತ ಭಿನ್ನವಾಗಿದಾವಲ್ಲ, ಹಾಗಾಗಿ ಅದನ್ನ ಅವ್ರು ಸಹಿಸ್ತಾ ಇಲ್ಲ ಅಷ್ಟೇ ಅಮ್ಮ, ಮತ್ತೇನು ಇಲ್ಲ. ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿ ಬಾಬಾನನ್ನ ನೀನು ಎಷ್ಟು ಶ್ರದ್ಧಾಪೂರ್ವಕವಾಗಿ ಪೂಜಿಸ್ತಾ ಇದೆಯೋ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಪೂಜಿಸು. ಯಾಕಂದ್ರೆ ಬಾಬಾನೇ ಸ್ವಯಂ ನಿನ್ ಜೊತೆಗಿದ್ದಾರೆ ಅಂದಮೇಲೆ ಇವರಿಗೆಲ್ಲ ಹೆದರೋ ಅವಶ್ಯಕತೆ ನಿನಗಿಲ್ಲಮ್ಮ.
ನನ್ನ ಹುಚ್ಚಿ ಅಂದ್ರೂ ಪರವಾಗಿಲ್ಲ, ಬಾಬಾನನ್ನು ಸಹ ಆವಾಗ ಹುಚ್ಚರು ಅಂದ್ರು. ಆ ಹುಚ್ಚರು ಈ ಆವತ್ತು ಬಾಬಾನನ್ನ ಅವರು ಹುಚ್ಚರಂದು ಇವತ್ತು ಬಾಬಾನ ಖ್ಯಾತಿಯನ್ನ ಶಿರಡಿ ಬೆಳೆದಿರೋ ರೀತಿಯನ್ನ ಅವರು ದೈವ ಪುರುಷರಾಗಿ ಅಲ್ಲಿ ನೆಲೆಗೊಂಡ ಪರಿಯನ್ನ ಕಂಡು ಅವರೇ ಮುಂದೊಂದು ದಿನ ಹುಚ್ಚರಾದ್ರು ತಾನೆ. ಹಾಗೆ ಕಂದ, ನೀನಿವಾಗ ಏನು ಬಾಬಾನನ್ನ ನಂಬಿ ನಡೀತಾ ಇದೆಯಲ್ಲ, ನಿನ್ನನ್ನು ಹುಚ್ಚಿ ಅಂದ್ರೂ ಪರವಾಗಿಲ್ಲ, ನಿನ್ನ ವಿಶ್ವಾಸವನ್ನ ಅಚಲವಾಗಿರಿಸು. ಯಾವುದೇ ಕಾರಣಕ್ಕೂ ನಿನ್ನ ವಿಶ್ವಾಸವನ್ನ ತೆಗಿಬೇಡ. ಅವ್ರ ಮುಂದೊಂದು ದಿವಸ ಅವ್ರದ್ದು ಜೀವನವನ್ನ ನಾವು ಕಣ್ಣಾರ ನೋಡುವಂಥ ಸ್ಥಿತಿ ಬಂದ್ಬಿಡತ್ತೆ ಅಲ್ವಾ, ಕೊಟ್ಬಿಡ್ತಾರೆ ಭಗವಂತ. ಹಾಗಾಗಿ ನೀನೇನೋ ತಲೆ ಕೆಡಿಸ್ಕೊಳ್ಬೇಡ, ಬಿಟ್ಬಿಡು. ಕೆಲವೊಂದು ವಿಚಾರಗಳು ಇದ್ದೇ ಇರ್ತಾವೆ ಜೀವನದಲ್ಲಿ. ಒಂದು ಒಳ್ಳೇದಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಕಾಲು ಹಿಡಿದು ಎಳೆಯೋರು, ಹಿಂದಕ್ಕೆ ಎಳೆಯೋರು ಬಹಳ ಜನ. ಒಳ್ಳೇದಾಗ್ತಾ ಒಳ್ಳೇದಕ್ಕೆ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದಾಗ ನೂರೆಂಟು ವಿಘ್ನಗಳು ಬಂದೇ ಬರ್ತವೆ. ಹಾಗಾಗಿ ನೀನೇನು ಧೃತಿಗೆಡೋದು ಬೇಡಮ್ಮ. ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂದಮೇಲೆ ನೀನು ಒಂದು ಸ್ವಲ್ಪನೂ ಹಿಂಜರಿಯೋದೇನು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಿನ್ನ ಮನಸ್ಸನ್ನು ನೀನು ಇನ್ನೂ ದೃಢವಾಗಿಸು. ಹೀಗೆ ಒಂದು ಅಡಚಣೆಗಳು ನಿನಗೆ ಆಡ್ಕೊಳ್ಳೋದೊಂದು ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನೀನು ನಡೀತಾ ಇರೋ ಹೆಜ್ಜೆಗಳು ಸರಿ ಇದ್ದಾವೆ ಅಂತಲೇ ತಿಳ್ಕೊ. ನಿನಗೆ ಖಂಡಿತ ಫಲ ಸಿಕ್ಕೇ ಸಿಗತ್ತೆ. ಒಬ್ರನ್ನ ಹೊಟ್ಟೆ ಉರ್ಸೋ ಅಂಥ ಸ್ಥಿತಿ ನೀನು ಮಾಡ್ತಾ ಇರೋ ಒಳ್ಳೆ ಕೆಲಸಗಳು ತರ್ತಾ ಇದ್ದಾವೆ ಅಂದರೆ ಖಂಡಿತ ನೀನು ಅದರಲ್ಲಿ ಯಶಸ್ಸನ್ನು ಪಡಿತಾ ಇದೀಯಾ ಅನ್ನೋದು ಪಡೆದೇ ಪಡಿತೀಯ ಮಗ. ಒಳ್ಳೇದಾಗತ್ತೆ ನಿನಗೆ, ವಿದ್ಯಾಭ್ಯಾಸದಲ್ಲಿ ಒಳ್ಳೇದಾಗತ್ತೆ. ಹಾಗಾಗಿ ನಿನಗೆ ಅಲ್ಲಿ ನಾ ನಾನು ಹೇಳಿದ್ದೀನಿ ವ್ರತದಲ್ಲಿ ಏನಂತ ಹೇಳಿದ್ದೀನಿ ಅಂದರೆ, ಇಲ್ಲಿ ನೋಡಮ್ಮ, ಮದುವೆ ಆದಾಗ ನಾವೊಂದು ಕೇರಿ ಬಾಗಿಲಲ್ಲಿ ವಾಸ ಮಾಡ್ತಿರ್ತೀವಿ. ಅಲ್ಲಿ ಹತ್ತು ಹದಿನೈದು ಮಕ್ಕಳು ಆಟ ಆಡ್ತಿರ್ತಾರೆ ಒಂದು ಕೇರಿ ಅಂದಮೇಲೆ. ಆವಾಗ ನಾವೊಂದು ಪೂಜೆ ವ್ರತಗಳನ್ನು ಮಾಡಿದಾಗ ನಾವು ಕರಿತೀವಿ, ಅವ್ರು ಪೂಜೆಗೆ ಬರ್ತಾರೆ, ಮಕ್ಕಳನ್ನ ಕಳಿಸ್ತಾರೆ. ಅಂದರೆ ನಮ್ದು ಹತ್ತು ಹಳ್ಳಿ ವಾತಾವರಣ, ಕಳಿಸ್ತಾರೆ. ಈಗೆಲ್ಲ ಸಿಟಿಲಲ್ಲಿ ಮಕ್ಕಳನ್ನ ಒಬ್ರ ಮನೆಗೆ ಕಳಿಸ್ಲಿಕ್ಕೂ ಸಹ ಹೆದರ್ತಾ ಇದ್ದಾರೆ. ಬೇಕಾದರೆ ಮಕ್ಕಳನ್ನ ಪಾರ್ಟಿ ಅಂಥದಕ್ಕೆಲ್ಲ ಕಳಿಸ್ತಾರೆ ಜನ. ಒಬ್ರ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ, ಅದಕ್ಕೆ ಹೋಗಿ ಪ್ರಸಾದವನ್ನು ತೆಗೆದುಕೊಂಡು ಬಾ ಅಂದರೆ ಅನುಮಾನ ಪಡ್ತಾರೆ, ಅದರಲ್ಲಿ ಏನಿದೆಯೋ ಏನೋ ಅಂತ. ಅದು ಬೆ ಅದನ್ನು ಬೇಕಾದರೆ ಮಾಡ್ತಾರೆ. ಆದರೆ ತಮ್ಮ ಮಕ್ಕಳನ್ನ ಹೊರಗಡೆ ಎಲ್ಲ ಫ್ರೆಂಡ್ ಜೊತೆಗೆ ಎಲ್ಲ ತಿನ್ನಕ್ಕೆ, ಮಾಲ್ಗಳಿಗೆ, ಎಲ್ಲದಕ್ಕೂ ಶಾಪಿಂಗಿಗೆ ಎಲ್ಲ ಕಳಿಸ್ತಾರೆ. ಅಲ್ಲಿ ಹಾಳಾದ್ರೂ ಪರವಾಗಿಲ್ಲ, ಮಕ್ಕಳು ಒಳ್ಳೆ ಅಂದರೆ ಸತ್ಸಂಗ ಸಭೆಗಳಿಗೆ, ಒಂದು ಭಗವಂತನ ಒಂದು ನಾಮಸ್ಮರಣೆ ನಡೀತಾ ಇದೆ, ಅವ್ರ ಮನೇಲಿ ಒಂದು ಪೂಜೆ ನಡೀತಾ ಇದೆ, ಅದಕ್ಕೆ ಹೋಗ್ಬಾ ಅಮ್ಮ ಅಂತ ಹೇಳಿ ಕಳಿಸ್ಲಿಕ್ಕೆ ಈಗ ಮನುಷ್ಯರು ಹಿಂಜರಿತಾ ಇದ್ದಾರಮ್ಮ. ಹಾಗಾಗಿ ನಿನಗೂ ಕೂಡ ಮಕ್ಕಳದ್ದು ಅಭಾವ ಇದೆ ಅಲ್ಲಿ. ಹಾ, ನಾನು ಪಿ ಜಿಯಲ್ಲಿ ಇದ್ದೀನಿ, ಅಲ್ಲಿ ನನ್ನ ಮಕ್ಕಳನ್ನ ಕರೆದು ಅವರ ಪಾದವನ್ನು ತೊಳಸಿ ನನಗೆ ಪೂಜೆ ಮಾಡಲಿಕ್ಕೆ ಕಷ್ಟ ಆಗತ್ತೆ ಮೇಡಮ್ ಅಂತ ನೀನು ಹೇಳಿದೀಯಲ್ಲ, ಅದಕ್ಕೇನು ಚಿಂತೆ ಮಾಡೋದು ಬೇಡ. ನೀನು ಪೂಜೆ ಒಂಬತ್ತು ವಾರ ಪೂಜೆನ ಆರಾಮಾಗಿ ಮಾಡಿ ಮುಗಿಸು, ಒಂಬತ್ತು ಆರತಿಗಳನ್ನು ಬೆಳಗು. ಬೆಳಗಾದ್ಮೇಲೆ ನೀನು ಸಂಜೆ ನಿನ್ನ ಕೈಯಾದರೆ ಏನಾದರೂ ಮಾಡ್ಕೊಳಕ್ಕಂತೂ ಆಗಲ್ಲ, ನೀನು ಪಿ ಜಿಯಲ್ಲಿ ಇದೆಯಲ್ಲ. ಹಾಗಾಗಿ ನೀನು ಏನಾದರೂ ಒಂದು ಹೊರಗಡೆ ಖರೀದಿ ಮಾಡಿಕೊಂಡು, ಒಂದು ಸ್ವೀಟನ್ನು ಖರೀದಿ ಮಾಡ್ಕೊಂಡು ಅದು ದೇವಸ್ಥಾನಕ್ಕೆ ಹೋಗಿ ಅದನ್ನು ಪ್ರಸಾದವನ್ನು ಬಾಬಾನ ಮಂದಿರದಲ್ಲಿ ನೈವೇದ್ಯ ಮಾಡಿಸು. ಇಲ್ಲ ಬಾಬಾನ ಮಂದಿರ ಇಲ್ಲ ಅಂದರೆ ನೀನು ಪಿ ಜಿಯಲ್ಲೇ ಇದೆಯಲ್ಲ, ಬಾಬಾನ ಫೋಟೋ ಇಟ್ಟಿದೆಯಲ್ಲ, ಆ ಫೋಟೋಕ್ಕೆ ಬಾಬಾನ ಫೋಟೋಕ್ಕೆ ನೀನು ನೈವೇದ್ಯವನ್ನು ಅರ್ಪಿಸು. ಬಾಬಾ ನಿನ್ನ ನೈವೇದ್ಯವನ್ನು ಸ್ವೀಕರಿಸ್ತಾರೆ. ನಂತರ ಅದನ್ನು ತೆಗೆದುಕೊಂಡು ಒಂದು ರೋಡ್ ಸೈಡಿಗೆ ಎಲ್ಲೋ ನೀನು ಓಡಾಡಿ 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 ಅಭ್ಯಾಸ ಇರುತ್ತೆ, ಆ ಜಾಗದಲ್ಲಿ ಯಾರಾದರೂ ನಿರ್ಗತಿಕರ ಮಕ್ಕಳು, ಒಂದು ಭಿಕ್ಷುಕರು ಓಡಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅವ್ರಿಗೆ ಕೊಟ್ಬಿಡು. ಇಲ್ಲ ನಾಯಿಗಳಿಗೆ ಕೊಡು, ಪ್ರಾಣಿ ಪಕ್ಷಿಗಳಿಗೆ ಹಂಚು, ಏನೂ ಪರವಾಗಿಲ್ಲಮ್ಮ. ಹೊಟ್ಟೆ ಯಾರ್ದಾದ್ರೂ ಏನು, ಹೊಟ್ಟೆ ಹಸಿವೆ ತಾನೆ, ಅವರಿಗೆ ಅದು ತಿಂದ್ವು ಅಂದರೆ ಅದು ಬಾಬಾನಿಗೆ ಸೇರಿದ ಹಾಗಾಗತ್ತೆ. ಹಾಗಾಗಿ ನೀನೇನು ಚಿಂತೆ ಮಾಡಬೇಡ, ಅದರ ಬಗ್ಗೆ ನೀನು ಸಮಸ್ಯೆ ಅಂತ ಹೇಳಿ ಅಂದ್ಕೊಳ್ಳೇಬೇಡ ಮಗಳೇ. ನೀನು ಮಾಡ್ತಾ ಇರೋ ಕೆಲಸ ತುಂಬ ಒಳ್ಳೇದಿದೆ, ನಿನ್ನ ಜೀವನ ತುಂಬ ಉಜ್ವಲವಾಗಿ ಬೆಳಗತ್ತೆ. ಯಾಕಂದರೆ ಈ ಓದೋ ಅಂಥ ಒಂದು ವಿಚಾರದಲ್ಲಿ ಒಂದು ಪಿ ಜಿಯಲ್ಲಿ ಇದೆಯಾ, ನಿನ್ನ ಸುತ್ತ ನಾಲ್ಕು ಜನ ಮಕ್ಕಳು ಇದ್ದಾರೆ, ಅವ್ರದ್ದೇ ರೀತಿ ನೀತಿಗಳು ಬೇರೆ ಇದ್ದಾವೆ, ನೀನೇ ವಿಭಿನ್ನವಾಗಿ ಗುರುತಿಸ್ಕೊಳ್ತಾ ಇದೀಯಾ ಅಂದರೆ ನಿಜವಾಗೂ ನೀನು ಭವಿಷ್ಯದಲ್ಲಿ ಬಹಳ ಒಳ್ಳೆ ಒಂದು ಹೆಸರನ್ನು, ಒಂದು ಒಳ್ಳೆಯದನ್ನು ಪಡಿತೀಯ. ಖಂಡಿತವಾಗಿಯೂ ಬಾಬಾನ ಆಶೀರ್ವಾದ ಸಂಪೂರ್ಣವಾಗಿ ನಿನಗಿದೆಯಮ್ಮ. ಹಾಗಾಗಿ ನೀನೇನು ಧೃತಿಗೆಡಬೇಡ, ಯಾರು ಏನು ಹೇಳ್ತಾರೆ ಏನು ಆಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಡ. ಹಾಗೆ ನಿನ್ನ ಮನಸ್ಸನ್ನು ಕುಗ್ಗಿಸ್ಕೊಳ್ಬೇಡ, ಆತ್ಮಶಕ್ತಿಯನ್ನು ಹೆಚ್ಚಿಸ್ಕೊ. ಯಾಕಂದರೆ ಬಾಬಾನೇ ನಿಮ್ಮ ಜೊತೆಗಿದ್ದಾರೆ. ಹಾಗಾಗಿ ಎಲ್ಲ ಒಳ್ಳೇದಾಗತ್ತಮ್ಮ. ಈ ರೀತಿನೂ ಮಾಡು ಮಗಳೇ. ಒಂಬತ್ತು ಗುರುವಾರದ ವ್ರತದಲ್ಲಿ ನಾನು ಒಂಬತ್ತನೇ ಗುರುವಾರ ಏನು ತಿಳಿಸಿದ್ದೀನಿ ಅಂದರೆ, ಐದು ಜನ ಮಕ್ಕಳಾದರೂ ಇಲ್ಲ ಒಂಬತ್ತು ಜನ ಮಕ್ಕಳು ಇಲ್ಲ ಹನ್ನೊಂದು ಜನ ಮಕ್ಕಳನ್ನ ನಿಮ್ಮ ಮನೆಗೆ ಕರೆಸ್ಕೊಡ್ರಿ. ಅಂದರೆ ಅಕ್ಕಪಕ್ಕ ಕೇರಿ ಬಾಗ್ಲಲ್ಲಿ ಆಡ್ತಿರ್ತಾವಲ್ಲ, ಆ ಮಕ್ಕಳನ್ನ ಕರೆದು ಅವ್ರ ಪಾದದ ಮೇಲೆ ಸ್ವಲ್ಪ ನೀರು ಹಾಕಿ ಅವರನ್ನು ಒಳಗೆ ಕರ್ಕೊಂಡು ಅವರಿಗೆ ಒಂದು ಊದಿಯನ್ನು ಹಚ್ಕೊಳ್ಳಿಕ್ಕೆ ಕೊಟ್ಟು, ಹಾಗೆ ಬಾಬಾನ ಏನು ಪೂಜೆ ಮಾಡಿರ್ತೀರಲ್ಲ ಒಂಬತ್ತನೇ ಗುರುವಾರದ ಸಂಜೆ ಆರತಿ ಸಮಯದಲ್ಲಿ ಅವರಿಗೂ ಸಹ ಅಕ್ಷತೆ ಕೊಟ್ಟು ಅದನ್ನು ಬಾಬಾನ ಮೇಲೆ ಹಾಕಿಸಿ ಆ ಶ್ ಒಟ್ಟು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಂತರ ಅವರಿಗೆ ನೀವೇನು ಅಡುಗೆ ಮಾಡಿರ್ತೀರೋ, ಪುಳಿಯೋಗರೆನೋ ಆಗಲಿ ಒಂದು ಸ್ವೀಟೇ ಆಗಲಿ ಏನು ತಂದಿರ್ತೀರೋ ಅದನ್ನು, ಇಲ್ಲ ನಾನು ಅಡುಗೆ ಮಾಡೇ ನಮ್ಮ ಮನೆ ನಮ್ಮ ಮನೆ ಹತ್ರ ಮಕ್ಕಳು ಬರ್ತಾರೆ ಕರೆದ್ರೆ ಆ ಥರ ಏನೂ ತೊಂದರೆ ಇಲ್ಲ ಅನ್ನೋದಾದರೆ ಒಂದು ಒಂಬತ್ತು ಮಕ್ಕಳಿಗೆ ಏನೋ ಒಂದು ಮೊಸರನ್ನೋ ಚಿತ್ರಾನ್ನನೋ ಮಾಡಿ ಆ ಮಕ್ಕಳಿಗೆ ಊಟಕ್ಕೆ ಬಡಿಸಿ ಒಂದು ಪೆನ್ನು ಇಲ್ಲ ಒಂದು ಎಕ್ಸಸೈಜು ಒಂದು ಪೆನ್ಸಿಲು ಇಲ್ಲ ಪೆನ್ನು ಈ ಥರದ್ದು ಕೊಟ್ಟು ಕಳಿಸಿದರೆ ತುಂಬ ಶ್ರೇಯಸ್ಸಾಗತ್ತೆ. ಹಾಗಾಗಿ ಈ ರೀತಿ ಮಾಡಿದರೆ ಅದು ಫಲ ಸಿಗತ್ತೆ ಸ್ನೇಹಿತರೆ. ಮಕ್ಕಳಿಗೆ ಬಾಬಾರವರಿಗೆ ಮಕ್ಕಳಂದರೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪೂಜೆ ಬೇಗನೆ ಫಲ ಕೊಡುತ್ತೆ. ಈ ರೀತಿ ಮಾಡಿರಿ. ಇಲ್ಲ ಮಕ್ಕಳನ್ನ ಕಳಿಸ್ಲಿಕ್ಕೆ ಅನುಮಾನ ಪಡ್ತಾರೆ, ಮೇಡಮ್ ನಾವು ಪೂಜೆಗೆಲ್ಲ ಕಳಿಸಲ್ಲ ಅಂತ ನಿಮ್ಮ ಮನಸ್ಸಿನ ಒಂದು ವ್ಯಾಕುಲತೆ ಆದರೆ ಖಂಡಿತ ಅದಕ್ಕೂ ಭಯ ಪಡಬೇಡ್ರಿ, ಅದಕ್ಕೂ ಪರಿಹಾರಗಳಿದ್ದಾವೆ. ನೀವು ಒಂದು ನೈವೇದ್ಯವನ್ನು ಮಾಡಿಕೊಡ್ರಿ. ಬಾಬಾನ ದೇವಸ್ಥಾನಕ್ಕೆ ಹೋಗುವಂಥ ನಿಮ್ಮ ಮನೆ ಹತ್ರ ಬಾಬಾನ ದೇವಸ್ಥಾನ ಎಲ್ಲೋ ಇದೆ, ನಾವು ಹೋಗ್ತೀವಿ ಪರವಾಗಿಲ್ಲ ಅನ್ನೋದಾದರೆ ನಿಮ್ಮ ಕೈಯಾರೆ ಒಂದು ಏನೋ ಕಿಚಡಿನೋ ಇಲ್ಲ ಪಲಾವು ಇಲ್ಲ ಪುಳಿಯೋಗರೆನೋ ಯಾವುದೋ ಒಂದು ಮಾಡ್ಕೊಂಡು ಒಂದು ಸೇರಿಂದ ಅದನ್ನು ತಗೊಂಡೋಗಿ ಆರು ಗಂಟೆಗೆ ನಿಮ್ಮದೆಲ್ಲ ಪೂಜೆ ಮುಗಿದ್ಮೇಲೆ ಏಳು ಗಂಟೆಗೆ ಹೋಗಿ ಅದನ್ನು ಬಾಬಾನ ಮಂದಿರಕ್ಕೆ ಕೊಟ್ಟು ನೈವೇದ್ಯ ಮಾಡಿಸಿ ಅಲ್ಲೇ ಸುತ್ತಮುತ್ತ ಇರೋರಿಗೆ ಎಲ್ಲರಿಗೂ ಹಂಚ್ಬಿಡ್ರಿ. ಬಾಬಾನ ಪ್ರಸಾದ ಖಂಡಿತವಾಗಿಯೂ ಅದು ವಾಪಸ್ ಬರಲ್ಲ. ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೇಕು ಬೇಕು ಅಂತಾರೆ ಹೊರತು ವಾಪಸ್ ಅಂತೂ ಬರಲ್ಲ, ಅಲ್ಲೆಲ್ಲರೂ ತಿಂತಾರೆ. ಆ ರೀತಿಯೂ ಮಾಡ್ಬೋದು. ಇಲ್ಲ ಬಾಬಾನ ಮಂದಿರಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಯಾವುದಾದ್ರೂ ಭಿಕ್ಷುಕರು ನಿರ್ಗತಿಕರು ಕಂಡ್ರೆ ನಿಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡಿಬಿಡ್ರಿ. ಯಾವುದೇ ರೀತಿ ಸೇವೆ, ಊಟ ಮಾಡ್ಸೋಕ್ಕಾಗತ್ತಾ ಊಟ ಮಾಡಿಸ್ರಿ, ಊಟ ಕೊಡಿಸ್ರಿ, ಇಲ್ಲ ಏನಾದರೂ ಆಹಾರ ಕೊಡಿಸ್ರಿ. ಇಲ್ಲ ಅಂದರೆ ಅಲ್ಲೊಂದು ಹತ್ತು ಜನನೋ ಐದು ಜನನೋ ಯಾರೋ ಭಿಕ್ಷುಕರು ಕುಂತಿದ್ದಾರೆ, ಅವ್ರ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋ ಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ಅವರಿಗೂ ಕೂಡ ಒಂದೊಂದು ಕೆ ಜಿ ಅಕ್ಕಿನೋ ಏನೋ ನಿಮ್ಮ ಕೈಲಾಗಿದ್ದು ಒಂದು ಕೊಟ್ಬಿಟ್ರು ಸಾಕು, ಅದು ಕೂಡ ಅದು ಅವ್ರಿಗೆ ಸೇರುತ್ತೆ, ಅದು ಬಾಬನಿಗೆ ಇಷ್ಟ ಆಗುತ್ತೆ. ಹಾಗೆ ಪ್ರಾಣಿ ಪಕ್ಷಿಗಳು ಯಾವೇ ಕಂಡ್ರೂ ಅವಕ್ಕೆ ಬಿಸ್ಕೆಟ್ ಆಗಲಿ ಯಾವುದೋ ಒಂದು ಪದಾರ್ಥವನ್ನು ಆಹಾರವಾಗಿ ಸೇವಿಸಲಿಕ್ಕೆ ಕೊಟ್ಟರೂ ಕೂಡ ಅದು ಸು ಸಹ ನಿಮ್ಮ ಪೂಜೆಗೆ ಒಂದು ಒಳ್ಳೆಯ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ತೊಂದರೆ ಅಂತ ಅಂದ್ಕೊಳ್ಬೇಡ್ರಿ. ನೀವು ಮನಸ್ಸಿಟ್ಟು ಮಾಡ್ರಿ, ಮೊದಲು ನೀವು ಮನಸ್ಸಿಟ್ಟು ಮಾಡ್ರಿ, ಅನುಮಾನ ಪಡಬೇಡ್ರಿ. ಬಾಬಾ ನಾನು ಪೂಜೆ ಮಾಡ್ತಾ ಇದ್ದೀನಿ, ಎಲ್ಲದನ್ನು ನಿನಗೆ ಬಿಟ್ಟಿದ್ದೀನಿ, ಅದನ್ನು ಯಾವ ರೀತಿ ನೀನು ಮಾಡಿಸ್ಕೊಳ್ಬೇಕು ಅಂತ ಹೋಗ್ತೀಯೋ ಅದೇ ರೀತಿ ಅದು ನಡೀಲಪ್ಪ, ನನಗೆ ಈ ರೀತಿ ಮಾಡಬೇಕು ಅಂತ ಆಸೆ ಇದೆ, ನಾನು ಈ ರೀತಿ ಒಂಬತ್ತನೇ ಗುರುವಾರ ಈ ರೀತಿ ಮಾಡಬೇಕು ಅಂತ ಇದ್ದೀನಿ ಅಂತೇಳಿ ನೀವು ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಳ್ರಿ. ಅದು ಅದೇ ಥರ ಮಾಡ್ಕೊಳ್ಳೋ ಜವಾಬ್ದಾರಿ ಬಾಬಾ ತಗೊಂಡೇ ತಗೊಳ್ತಾರೆ, ಅದನ್ನು ನಡ್ಸ್ಕೊಟ್ಟೆ ನಡ್ಸ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸ ಬಿಟ್ಟು ಮಾಡ್ರಿ. ಒಂಬತ್ತು ಆರತಿಯ ಬಗ್ಗೆನೂ ಕೆಲವರು ಕೇಳಿದಾರೆ. ಒಂಬತ್ತು ಆರತಿಗಳನ್ನು ಅಂದರೆ ಒಂಬತ್ತು ಗುರುವಾರ ಅಂದರೆ ಒಂದು ಗುರುವಾರಕ್ಕೆ ಒಂಬತ್ತು ದೀಪಗಳನ್ನು ಹಚ್ಚಿ ಸಂಜೆ ಆರು ಗಂಟೆಯಿಂದ ಒಂದು ಏಳು ಗಂಟೆ ಒಳಗೆ ಬಾಬಾನಿಗೆ ಬೆಳಗಬೇಕು. ಈ ರೀತಿ ಒಂಬತ್ತು ಗುರುವಾರಗಳನ್ನು ಒಂದು ಸಂಕಲ್ಪ ಮಾಡಿ, ಯಾವುದಾದ್ರೂ ನಿಮಗೆ ಮನದ ಇಚ್ಛೆಗಳಿರ್ತಾವಲ್ಲ ಆ ರೀತಿ ಒಂದು ಇಚ್ಛೆಗಳನ್ನು ಇಟ್ಕೊಂಡು ಸಂಕಲ್ಪ ಮಾಡಿ ಒಂಬತ್ತು ಗುರುವಾರ ಈ ರೀತಿ ಆ ಆ ಹಣತೆಯಲ್ಲಿ ಬತ್ತಿಯನ್ನು ಹಾಕಿ ಎಣ್ಣೆ ಹಾಕಿ, ಯಾವುದಾದ್ರೂ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿದರೆ ಒಳ್ಳೆಯದು, ಅದರಲ್ಲಿ ಮಾಡಿರಿ. ನಂತರ ಈ ರೀತಿ ನಿಮಗೆ ಒಳ್ಳೇದಾಗ್ತಾ ಬಂದ್ಬಿಡ್ತು ಒಂಬತ್ತು ವಾರಗಳಿಗೂ ಚೆನ್ನಾಗಾಯಿತು ಅಂದರೆ ನೀವು ಶಾಶ್ವತವಾಗೂ ಸಹ ಈ ಪದ್ಧತಿಯನ್ನು ಬೆಳೆಸ್ಕೊಳ್ಬೋದು. ಗುರುವಾರ ಪ್ರತಿ ಗುರುವಾರ ನೀವು ಒಂಬತ್ತು ದೀಪಗಳನ್ನು ಬಾಬಾನಿಗೆ ಬೆಳಗ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಅಷ್ಟೇ ಶ್ರೇಯಸ್ಸು ಉಂಟಾಗುತ್ತೆ. ಒಂಬತ್ತು ನವ ಭಕ್ತಿಗಳ ಸಂಕೇತವಾಗಿ ಬಾಬಾ ಸದಾ ನಿಮ್ಮ ಜೊತೆಗೆ ಇರ್ತಾರೆ, ನಿಮಗೂ ಕೊಡ್ತಾರೆ. ಹಾಗಾಗಿ ನಿಮಗೆ ಅಷ್ಟೈಶ್ವರ್ಯಗಳು ದೊರೀತವೆ ಸ್ನೇಹಿತರೆ, ಒಳ್ಳೇದಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ರೀತಿಯೂ ನಿಮ್ಮ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಓಂ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್ ಅನ್ನುವ ಮಂತ್ರವನ್ನು ಹೇಳ್ಕೊಳ್ತಾ ಹನ್ನೊಂದು ಪ್ರದಕ್ಷಿಣೆಗಳನ್ನು ಬೇವಿನ ಮರಕ್ಕೆ ಹಾಕಿದರೆ ಖಂಡಿತವಾಗಿಯೂ ಶುಭ ಸಿಗ ಶುಭ ಫಲ ದೊರೆಯುತ್ತೆ. ಹಾಗಾಗಿ ಅಲ್ಲಿ ನೀವು ಬೇವಿನ ಮರದ ಅಡಿಗೆ ಎರಡು ದೀಪಗಳನ್ನು ಬೆಳಗಿ ಈ ರೀತಿ ಹನ್ನೊಂದು ಪ್ರದಕ್ಷಿಣೆಗಳನ್ನು ಈ ಮಂತ್ರವನ್ನು ಹೇಳಿ ನೀವು ಮಾಡಿದರೆ ನಿಮಗೂ ಸಹ ಜೀವನದಲ್ಲಿ ಏನು ಸಮಸ್ಯೆಗಳಿರ್ತವೋ ಅವೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಸ್ವಯಂ ಬಾಬಾನೇ ಬೇವಿನ ಮರದ ಅಡಿಗೆ ಕುಳಿತಿದ್ದಾರೆ ತಾನೆ, ಹಾಗಾಗಿ ಅಲ್ಲಿ ಬಾಬಾ ಇದ್ದಾರೆ ಅಂತೇಳಿ ಪ್ರತಿ ಗುರುವಾರ ಎರಡು ದೀಪಗಳನ್ನು ಬೇವಿನ ಮರದಲ್ಲಿ ಬೇವಿನ ಮರದ ಬುಡದಲ್ಲಿ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಂಡು ಓಂ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್ ಅನ್ನೋ ಗಾಯತ್ರಿ ಮಂತ್ರ, ಅಂದರೆ ಇದು ಸಾಯಿ ಗಾಯತ್ರಿ ಮಂತ್ರವಾಗಿದೆ. ಈ ಮಂತ್ರವನ್ನು ನೀವು ಪಠಿಸ್ತಾ ಹೋದರೆ ಖಂಡಿತವಾಗಿಯೂ ನಿಮಗೆ ಜೀವನದಲ್ಲಿ ಯಶಸ್ಸು ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಗೆ ಯಾವುದೇ ರೀತಿ ದೋಷಗಳಾಗಲಿ, ಯಾರಾದರೂ ನಿಮಗೆ ಏನಾದರೂ ಮಾಟ ಮಂತ್ರ ಈ ಥರ ಒಂಥರ ದುಷ್ಟ ಒಂದು ಶಕ್ತಿಗಳ ಪ್ರಯೋಗ ಮಾಡಿದ್ದಾರೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ ಅಂದರೆ ಅದು ಕೂಡ ನಿವಾರಣೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಮನೆ ಹತ್ರ ಬೇವಿನ ಮರ ಇಲ್ಲ ಅಂದರೆ, ನಿಮ್ಮ ಮನೆ ಹತ್ರ ಇಲ್ಲ ಅಂದರೂ ಯಾವುದಾದ್ರೂ ದೇವಸ್ಥಾನದಲ್ಲಿ ಬೇವಿನ ಮರ ಇದ್ದೇ ಇರುತ್ತೆ, ಪೂಜೆ ಮಾಡ್ತಾ ಇರ್ತಾರೆ. ಆ ಜಾಗವನ್ನು ಒಮ್ಮೆ ಗುರುತಿಸ್ಕೊಳ್ರಿ. ವಾರಕ್ಕೊಮ್ಮೆ ಆದರೂ ಅಲ್ಲಿಗೆ ಹೋಗಿ ಎರಡು ದೀಪಗಳನ್ನು ಬೆಳಗ್ಗೆ ಹನ್ನೊಂದು ಪ್ರದಕ್ಷಿಣೆಗಳನ್ನು ಈ ಮಂತ್ರ ಹೇಳಿ ನೀವು ಪರಿಪಕ್ವತೆಯಿಂದ ಒಂದು ಬ ಒಂದು ಮನಸ್ಸಿಟ್ಟು ನಿಷ್ಕಲ್ಮಶ ಭಾವದಿಂದ ಪ್ರಾರ್ಥನೆ ಮಾಡ್ಕೊಂಡು ಬಂತ ಬರ್ತಾ ಹೋದರೆ ಖಂಡಿತ ನಿಮ್ಮ ಜೀವನದಲ್ಲಿ ಉನ್ನತಿ ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಸದಾ ಹೇಳ್ತಾ ಇದ್ರು, ನನ್ನ ಚರಿತ್ರೆಯ ಗಾನವೇ ನಿನಗೆ ಶ್ರೇಯಸ್ಸುಂಟು ಮಾಡುತ್ತೆ, ಹಾಗೂ ಈ ಭೂಮಿಯ ಮೇಲೆ ನನ್ನ ಅವತಾರ ಕಾರ್ಯದ ಪರಿಪೂರ್ಣತೆಯೇ ಹೌದು ಈ ನನ್ನ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡುವುದು, ಹಾಗೆ ನನ್ನ ನಾಮಗಳನ್ನು ಜಪಿಸುವುದು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಭಾವಸಹಿತವಾಗಿ ನನ್ನ ಚರ್ಯ, ಸೂಕ್ತಿ, ಗುಣಗಳನ್ನು ಮತ್ತು ವಿಭೂತಿಗಳ ಗಾನ ಮಾಡುವವರನ್ನು ನಾನು ಸಂಪೂರ್ಣವಾಗಿ ರಕ್ಷಿಸ್ತೀನಿ ಅಂತ ಹೇಳಿ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಶ್ರದ್ಧಾ ಭಕ್ತಿಗಳೊಂದಿಗೆ ನನ್ನನ್ನು ಆಶ್ರಯಿಸುವ ನನ್ನ ಭಕ್ತರಿಗೆ ನನ್ನ ಚರಿತ್ರೆಯ ಪಾರಾಯಣದಿಂದ ಸಂತೋಷ ಪ್ರಾಪ್ತವಾಗುವಂತೆ ನಾನು ಆಶೀರ್ವಾದ ಮಾಡ್ತೀನಿ. ಹಾಗೆ ನನ್ನ ಮಾತನ್ನು ನಂಬಿ ಸಂಪೂರ್ಣವಾದ ವಿಶ್ವಾಸದಿಂದ ನನ್ನನ್ನು ಕೀರ್ತಿಸಿ ನನ್ನ ಲೀಲೆಗಳನ್ನು, ಕತೆಗಳನ್ನು ನ ಗಾನ ಮಾಡುವವರಿಗೆ ಸಂಪೂರ್ಣವಾದ ಆನಂದ ಮತ್ತು ಮನಸ್ಸಿಗೆ ಶಾಂತಿಯನ್ನ ನಾನು ಪ್ರಸಾದಿಸ್ತೀನಿ. ವಿಶ್ವಾಸದಿಂದ ನನ್ನ ಕೀರ್ತನೆಯನ್ನ ಮಾಡಿ ಸಂಪೂರ್ಣವಾಗಿ ನನ್ನಲ್ಲಿ ಶರಣು ಹೊಂದಿ ಸದಾ ಸರ್ವದಾ ನನ್ನನ್ನೇ ಸ್ಮರಣೆ ಮಾಡಿ ಧ್ಯಾನಿಸುವವರಿಗೆ ಮೋಕ್ಷ ನೀಡುವುದೇ ನನ್ನ ವ್ರತ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಾವು ಅವರಿಗೋಸ್ಕರ ವ್ರತ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ನಾವು ಮಾಡಿದಾಗ ಅಂದ್ರೆ ಇದನ್ನ ನಾವು ಅವರಿಗೋಸ್ಕರ ವ್ರತ ಪೂಜೆಗಳನ್ನ ಮಾಡ್ತಾ ಇದ್ದೀವಿ ವ್ರತಗಳ ಮೂಲಕ ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ. ಬಾಬಾ ನನ್ನ ಪೂಜೆ ಪುನಸ್ಕಾರಗಳನ್ನ, ನಾಮ ಕೀರ್ತನೆಗಳನ್ನ, ಕತೆಗಳನ್ನ ಯಾರು ದಿನನಿತ್ಯ ಪಾರಾಯಣ ಮಾಡಿ ಒಳ್ಳೆಯ ರೀತಿಯಲ್ಲಿ ಬಾಳ್ತಾ ಇದ್ದಾರೋ ಅವರಿಗೋಸ್ಕರ ಇವೆಲ್ಲವನ್ನ ಒಳ್ಳೆಯದನ್ನ ಕೊಡುವಂತ ವ್ರತವನ್ನ ನಾನು ಕೈಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ನೋಡಿದ್ರಾ, ನಾವು ಒಳ್ಳೇದ್ರ ಕಡೆ ಯಾವ ರೀತಿ ಒಂದೊಂದೇ ಹೆಜ್ಜೆಗಳನ್ನ ಇಡ್ತಾ ಹೋಗ್ತೀವೋ ಭಗವಂತನಿಗೂ ಕೂಡ ನಮ್ಮ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ ಬಂದ್ ಬರ್ತಾ ಹೋಗುತ್ತೆ, ದಯೆ ಕರುಣೆ ಮೂಡ್ತಾ ಹೋಗುತ್ತೆ. ಹಾಗಾಗಿ ಅವರು ಕೂಡ ಒಂದು ವ್ರತವನ್ನ ಕೈಗೊಂಡಿದ್ದಾರಂತೆ. ಬಾಬಾ ಹೇಳೋ ಪರಿ ನೋಡ್ರಿ, ನಾನು ಕೂಡ ಒಂದು ವ್ರತವನ್ನ ಕೈಗೊಂಡಿದ್ದೀನಿ, ನೀನು ನನ್ನ ಕೀರ್ತನೆಗಳನ್ನ ಕೇಳ್ತಾ ಇದೀಯಾ, ನನ್ನನ್ನು ಪೂಜಿಸ್ತಿದೀಯಾ, ಆರಾಧಿಸ್ತಿದೀಯಾ, ನನ್ನ ವ್ರತಗಳನ್ನ ಮಾಡ್ತಾ ಇದೀಯಾ, ನನಗೆ ಒಂಬತ್ತು ದೀಪಗಳನ್ನ ಬೆಳಗ್ತಾ ಇದೀಯಾ, ನವವಿಧ ಭಕ್ತಿಗಳ ಸಂಕೇತವಾಗಿ ನನ್ನನ್ನು ಪ್ರತಿನಿತ್ಯ ಆರಾಧಿಸ್ತಾ ಇದೀಯಾ, ಸಾಯಿ ಸಾಯಿ ಅಂತ ಹೇಳಿ ಹಗಲಿರುಳು ನನ್ನ ನಾಮಸ್ಮರಣೆಯನ್ನ ಮಾಡ್ತಾ ಇದೀಯಾ. ಆದ್ರೆ ಮಗಳೇ, ನಾನು ಕೂಡ ನಿನಗೋಸ್ಕರ ವ್ರತವನ್ನ ಮಾಡ್ತಾ ಇದ್ದೀನಿ, ನಿನ್ನ ಎಲ್ಲ ಇಚ್ಛೆಗಳನ್ನ ಪೂರ್ಣಗೊಳಿಸಬೇಕು ಅನ್ನುವ ಒಂದು ವ್ರತವನ್ನ ಮಾಡ್ತಾ ಇದ್ದೀನಿ, ನಿನ್ನ ಎಲ್ಲ ಆಸೆಗಳನ್ನ ನಾನು ಪೂರ ಪೂರೈಸ್ತೀನಿ ಅನ್ನೋ ಅರ್ಥ ಆಗಿದೆ ಸ್ನೇಹಿತರೆ. ಈ ರೀತಿ ವ್ರತವನ್ನ ನಾನು ಕೂಡ ಕೈಗೊಂಡಿದ್ದೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ ಅತ್ಯಂತ ಸರಳವಾಗಿ. ನನ್ನ ಲೀಲೆಗಳ ಮತ್ತು ನನ್ನ ಚರಿತ್ರೆಯ ಚಿಂತನೆಗೈದು ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲಿ ಭಕ್ತಿ ಇರಿಸಿ ನನ್ನ ನಾಮವನ್ನ ಜಪಿಸುವವರಿಗೆ ಇಂದ್ರಿಯ ವಿಷಯಗಳ ಮೇಲೆ ವಿಶ್ವಾಸ ಹೇಗಿರಲು ಸಾಧ್ಯ ಅಂತ ಹೇಳಿ ಬಾಬಾ ನಂಬ್ತಾ ಇದ್ದಾರೆ ನಮ್ಮನ್ನ. ಸಾಕು, ನಾನು ಮೃತ್ಯು ಮುಖದಿಂದ ಅವರನ್ನ ರಕ್ಷಿಸ್ತೀನಿ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಭರವಸೆ ಬೇಕಾ ಸ್ನೇಹಿತರೆ? ನನ್ನ ನಾಮ ಜಪಗಳನ್ನ ಮಾಡ್ತಾ ಇರು, ನನ್ನ ಕೀರ್ತನೆಗಳನ್ನ ಕೇಳು, ನನ್ನ ಕತೆಗಳನ್ನ ಆಲಿಸು, ಖಂಡಿತ ನಿನ್ನ ಮೃತ್ಯುವಿನಿಂದನೂ ನಾನು ನಿನ್ನನ್ನು ರಕ್ಷಿಸ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವ್ರು ಯಾವುದೇ ರೀತಿ ವ್ಯಾಧಿಗಳಿರಲಿ ಅವೆಲ್ಲವನ್ನ ನಾನು ನಿವಾರಣೆ ಮಾಡ್ತೀನಿ ಅಂತಲೂ ಹೇಳ್ತಾ ಇದ್ದಾರೆ. ಶ್ರದ್ಧಾ ಭಕ್ತಿಗಳಿಂದ ನನ್ನ ಚರಿತ್ರೆಯ ಶ್ರವಣಗೈದು ಅದನ್ನೇ ಮನನಗೈದರೆ ನಿನಗೆ ಶಾಂತಿ ಲಭಿಸುವಂತೆ ನಾನು ಮಾಡ್ತೀನಿ. ದೇಹಾತ್ಮ ಭಾವ ಮತ್ತು ದ್ವೈತ ದೃಷ್ಟಿ ನಶಿಸ್ತವೆ. ಏಕಾಗ್ರತೆ ಪೂರ್ಣವೂ ಆದ ಭಕ್ತಿಯಿಂದ ಪೂರ್ಣ ಚಿತ್ತವೇ ದಿವ್ಯವಾದ ಶಕ್ತಿ ಮಂಡಲವಾಗುತ್ತೆ ನಿನ್ನಲ್ಲಿ ಅಂತ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಚರಿತ್ರೆಯ ಪಾರಾಯಣಕ್ಕೆ, ನಾಮ ಜಪಗಳಿಗೆ ಎಷ್ಟು ಒಂದು ಮಹತ್ವ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಮೇಲಿನ ವಾಕ್ಯಗಳಿಂದನೇ ಅದು ತಿಳಿಬಹುದು ಸ್ನೇಹಿತರೆ. ನಾವು ಅದೇ ರೀತಿ ಬಾಬಾರವರ ಗ್ರಂಥಗಳನ್ನ, ನಾಮ ಜಪಗಳನ್ನ ಪಾರಾಯಣ ಕೈದವರನ್ನ ಬಾಬಾರವರು ಯಾವ ರೀತಿ ಅನುಗ್ರಹಿಸಿದ್ದಾರೆ ಎಂಬುದನ್ನ ಈ ಕೆಳಗಿನ ಭಕ್ತರುಗಳ ಅನುಭವಗಳು ನಿರೂಪಿಸಿವೆ ಸ್ನೇಹಿತರೆ. ಅಂಥದ್ರಲ್ಲಿ ಒಂದು ಒಬ್ಬ ಭಕ್ತರ ಅನುಭವಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಅದು ಒಂದ್ ಸಾವಿರದ ಒಂಬೈನೂರ ಎಂಬತ್ತೈದು ಜನವರಿ ಇಪ್ಪತ್ತನೆಯ ತಾರೀಕು ಶ್ರೀ ಸಾಯಿನಾಥರ ಜೀವನ ಚರಿತ್ರೆಯನ್ನ ಮೂರು ಸಪ್ತಾಹಗಳ ಪಾರಾಯಣ ಮಾಡಬೇಕೆಂದುಕೊಂಡು ಮೊದಲ ಸಪ್ತಾಹ ಪೂರ್ಣಗೊಳಿಸಿ, ಅಂದರೆ ಸ ಒಂದು ಸಪ್ತಾಹ ಅಂದರೆ ಒಂದು ಸಚ್ಚರಿತ್ರೆಯನ್ನು ಪೂರ್ಣವಾಗಿ ಏಳು ದಿನಗಳಲ್ಲಿ ಮುಗಿಸೋದನ್ನು ಒಂದು ಸಪ್ತಾಹ ಅಂತ ಹೇಳ್ತಾರೆ ಸ್ನೇಹಿತರೆ. ಇವತ್ತು ನಾವು ಬುಧವಾರ ಗುರುವಾರ ಶುರು ಮಾಡಿದ್ವಿ ಅಂದರೆ ನಮಗೆ ಕರೆಕ್ಟಾಗಿ ಅದು ಬುಧವಾರಕ್ಕೆ ಮುಗಿಸ್ಬೇಕು. ನಾವು ಮುಂದಿನ ಬುಧವಾರಕ್ಕೆ ಅದನ್ನು ನಾವು ಮುಗಿಸಿದ್ರೆ ಏಳು ದಿನಗಳ ಪಾರಾಯಣವನ್ನು ಒಂದು ಸಪ್ತಾಹ ಅಂತ ಕರೀತಾರೆ ಸ್ನೇಹಿತರೆ. ಹಾಗೆ ಇವರು ಮೂರು ಸಪ್ತಾಹಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಇವರು ಮೊದಲ ಸಪ್ತಾಹವನ್ನು ಮುಗಿಸಿ ಬಾಬಾರವರಿಗೆ ನೈ ನೈವೇದ್ಯವನ್ನು ಅರ್ಪಿಸಿ ಆರತಿ ಬೆಳಗಿ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆಗಳನ್ನು ಸಮರ್ಪಿಸಿದೆ ಅಂತ ಹೇಳಿ ಎರಡನೆಯ ಸಮರ್ಪಿಸಿದ್ರಂತೆ. ಎರಡನೆಯ ಸಪ್ತಾಹ ಪ್ರಾರಂಭಿಸುವಾಗ ಶ್ರೀ ಸಾಯಿಬಾಬಾ, ನೀವು ನನ್ನ ಪೂಜೆ ಪಾರಾಯಣಗಳಿಂದ ನಿಜವಾಗಿಯೂ ಸಂತೃಪ್ತರಾಗಿದ್ದಲ್ಲಿ ನನಗೆ ಈ ದಿನ ನಿಮ್ಮಿಂದ ಅದಕ್ಕೆ ತಕ್ಕ ನಿದರ್ಶನವಾಗಬೇಕು ಅಂತ ಹೇಳಿ ಅವರು ಎರಡನೆಯ ಸಪ್ತಾಹ ಮುಗಿಸಿದಾಗ ಪ್ರಾರ್ಥಿಸಿದ್ರಂತೆ. ಅಂದು ರಾತ್ರಿ ಏಳು ಮೂವತ್ತಕ್ಕೆ ಆಸುಪಾಸಿನಲ್ಲಿ ಅವರ ಮಗ ಓಡೋಡಿ ಅವರ ಬಳಿ ಬಂದು, ಅಮ್ಮ ಸಾಯಿಬಾಬಾ ನಮ್ಮ ಮನೆಗೆ ಬಂದರು ಏಳು ಗಂಟೆಯ ಸುಮಾರಿಗೆ, ಸಾಯಿಯಂತೆ ತಲೆಗೆ ವಸ್ತ್ರವನ್ನು ಕಟ್ಟಿ ಅವರ ಭೂಷಣದಲ್ಲಿಯೇ ಇದ್ರು ಅಮ್ಮ, ನೀನು ಹೇಗೆ ಈ ಫೋಟೋವನ್ನು ಪೂಜಿಸ್ತಾ ಇದೆಯಲ್ಲ ಅದೇ ರೀತಿ ಇದ್ರಮ್ಮ ಅವರು, ನಿನ್ನ ಹೆಸರನ್ನೇ ಹಿಡಿದು ಕೂಗಿದ್ರಮ್ಮ. ನಾನು ಹೊರಗೆ ಹೋಗಿ ನೋಡಿದ್ನಮ್ಮ, ಅವ್ರು ಅದೇ ಥರ ಇದ್ರಮ್ಮ, ನಮ್ಮಮ್ಮ ಪೂಜೆ ಮಾಡ್ತಾರಲ್ಲ ಸಾಯಿಬಾಬನ್ ಥರನೇ ಇವ್ರು ಇದಾರಲ್ಲ ಅಂತ ಹೇಳಿ ನಾನು ಅನ್ಕೊಂಡೆ ಅಮ್ಮ. ನಿಮ್ಮಮ್ಮ ಇದಾರಾ ಅಂತ ಹೇಳಿ ನನ್ನನ್ನು ಕೇಳಿದ್ರಮ್ಮ. ನಮ್ಮಮ್ಮ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ನಾನು ಹೇಳಿದೆ ಅಮ್ಮ ಅವರಿಗೆ. ಅವರು ನನ್ನತ್ತ ನೋಡಿ, ಬಾ ಶ್ರೀನು ಮಗುವೇ ಭಯವೇಕೆ ಅಂತ ಹೇಳಿ ನನ್ನ ಹೆಸರು ಹಿಡಿದು ಕರೆದ್ರಮ್ಮ. ನನ್ನ ಹೆಸರು ನಿನಗೆ ಹೇಗೆ ತಿಳಿಯಿತು ಅಂತ ಹೇಳಿ ನಾನು ಅವರನ್ನು ಕೇಳಿದ್ನಮ್ಮ. ಅದಕ್ಕೆ ಅವರು ನನಗೆ ನಿನ್ನ ಹೆಸರು ಗೊತ್ತು, ನಿನ್ನ ತಂದೆಯ ಹೆಸರು ತಿಳಿದಿದೆ, ನಿನ್ನ ಅಮ್ಮನ ಹೆಸರು ತಿಳಿದಿದೆ ಅಂತ ಹೇಳಿ ಅವ್ರು ನನಗೆ ಹೇಳಿದರು. ನಾನು ಯಾತ್ರೆಗೆ ತೆರಳ್ತಾ ಇದ್ದೀನಿ, ನಿಮ್ಮಮ್ಮ ಪೂಜೆ ಮಾಡಿ ನನಗೋಸ್ಕರ ನನ್ನ ಪಟದ ಮುಂದೆ, ಅಂದರೆ ಬಾಬಾನ ಪಟದ ಮುಂದೆ ದಕ್ಷಿಣೆ ಇಟ್ಟಿದ್ದಾಳೆ, ಎರಡು ರೂಪಾಯಿ ಇಪ್ಪತ್ತೈದು ಪೈಸೆಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳಿ ನನಗೆ ಹೇಳಿದ್ರಮ್ಮ. ಆಗ ಹೇಳಿದಾಗ ನಾನು ಅದನ್ನು ತಗೊಂಡು ಹೋಗಿ ಕೊಟ್ಟನಮ್ಮ. ನಿಮ್ಮಮ್ಮ ಸದಾ ಯಾಕೆ ನನ್ನ ಮೇಲೆ ಅನುಮಾನ ಪಡ್ತಾಳೆ, ನನ್ನನ್ನು ಯಾಕೆ ಬೈತಾ ಇರ್ತಾಳೆ, ಕೇಳು ಅವಳಿಗೆ ನಾನು ಈ ರೀತಿ ಕೇಳಿದೆ ಅಂತ ಹೇಳು ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳಿ ಹೋದ್ರಮ್ಮ. ನಿಮ್ಮ ಹೆಸರೇನು ಅಂತ ಹೇಳಿ ನಾನು ಕೇಳಿದೆ. ಏನಂತ ಹೇಳಬೇಕು ನಮ್ಮಮ್ಮ ಕೇಳಿದಾಗ ಅಂತ ಅವ್ರಿಗೆ ಕೇಳಿದಾಗ, ನಾನು ಬಂದು ಹೋದೆನೆಂದು ಹೇಳು, ನಿಮ್ಮ ತಂದೆ ತಿಳಿದುಕೊಳ್ತಾರೆ ಎಂದು ಆಶೀರ್ವದಿಸಿ ಹೊರಟು ಹೋದ್ರಮ್ಮ ಅಂತ ಹೇಳ್ದ ಹುಡುಗ. ನಾನು ಕೋರಿದಂತೆ ಬಾಬಾ ದರ್ಶನ ಮತ್ತು ನಿದರ್ಶನವನ್ನು ಈ ರೀತಿಯಾಗಿ ಕೊಟ್ಬಿಟ್ರಾ? ನಾನು ಎರಡು ಪ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ಇಟ್ಟಿದ್ದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ನಮ್ಮ ಮನೆಗೆ ಯಾರಿಗೂ ಗೊತ್ತಿಲ್ಲ ಆ ವಿಚಾರ. ಅವ್ರಿಗೆ ಹೇಗೆ ಗೊತ್ತಿತ್ತು ಅಂದರೆ ಸ್ವಯಂ ಬಾಬಾನೇ ಬಂದು ನಾನು ಈ ರೀತಿ ನಾನು ಬೆಳಗ್ಗೆನೆ ಅವರಿಗೆ ಷರತ್ತಿಟ್ಟಿದ್ನಲ್ಲ, ನಾನು ಎರಡನೇ ಸಪ್ತಾಹ ಮಾಡ್ತಾ ಇದ್ದೀನಿ, ಈ ದಿನ ಬರಬೇಕು ನೀವು, ನನ್ನ ದಕ್ಷಿಣೆಯನ್ನು ಸ್ವೀಕರಿಸಬೇಕು, ನೀನು ನಮ್ಮ ಜೊತೆಗಿದೆಯಾ, ನನ್ನ ಪೂಜೆಯನ್ನು ಸ್ವೀಕರಿಸ್ತಾ ಇದೆಯಾ ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಹೇಳಿ ನಾನು ಅವ್ರ ಹತ್ರ ಬೆಳಗ್ಗೆಯೂ ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಸಂಜೆ ಒಳಗೆ ಬಂದು ಪೂ ಅವ್ರು ಬಂದು ನಾನು ಇದ್ದೀನಿ ಅಂತಲೂ ಹೇಳಿ, ಹಾಗೆ ನಾನು ಇಟ್ಟ ಕಾಣಿಕೆ ಅವರಿಗೋಸ್ಕರ ಇಟ್ಟ ಕಾಣಿಕೆಯನ್ನು ಸಹ ತೆಗೆದುಕೊಂಡು ಹೋಗ್ಬಿಟ್ಟಿದಾರಲ್ಲ ಅಂತ ಹೇಳಿ ಅವರು ಮಲಗಿದಾಗ ಕನಸಿನಲ್ಲಿ ಬಾಬಾ ಅವರಿಗೆ ಆಶೀರ್ವಾದ ಮಾಡಿದ ರೀತಿಯಲ್ಲಿ ಅವರಿಗೆ ಅವತ್ತು ಕನಸು ಕಂಡ್ರಂತೆ. ಅವರಿಗೆ ಪರ್ಫೆಕ್ಟ್ ಆಗ್ಬಿಡ್ತು. ಅಂದರೆ ಬಾಬಾನೇ ಬಂದು ಹೋಗಿರೋದು, ಅಯ್ಯೋ ನಾನು ಎಂಥ ಕೆಲಸ ಮಾಡಿಬಿಟ್ನಲ್ಲ, ಬಾಬಾನನ್ನೇ ಪದೇ ಪದೇ ಅನುಮಾನಿಸ್ತೀನಿ, ಬೈತೀನಿ, ಅದನ್ನು ಸಹ ಹೇಳೋಗಿದ್ದಾರೆ ನನ್ನ ಮಗನ ಹತ್ರ ಅಂತ ಹೇಳಿ ಅವತ್ತಿನಿಂದ ಅವರು ಬಾಬಾನ ಬಗ್ಗೆ ಯಾವುದೇ ರೀತಿ ಅಪನಂಬಿಕೆ ಪಡೋದನ್ನು ಬಿಟ್ರಂತೆ. ಹಾಗೆ ಬೈ ಬೈತಾ ಇರಲಿಲ್ಲ. ಅಂದರೆ ಕೆಲವರಿಗೆ ರೇಗಿಸ್ತೀವಲ್ಲ ನಾವು ಬಾಬನಿಗೆ, ನೀನು ಎಷ್ಟು ಒಂದ್ಸರಿ ಒಳ್ಳೇದು ಮಾಡಿದಾಗ ಸುಮ್ಮನಿರ್ತೀವಿ, ಕೆಟ್ಟದ್ದು ಮಾಡಿದಾಗ ಬಾಬಾ ನೀನು ಎಷ್ಟು ಕೆಟ್ಟೋನು, ನಾವು ಎಷ್ಟು ಬೇಡ್ಕೊಂಡ್ರು ನೀನು ನಮ್ಗೆ ಸರಿನೇ ಮಾಡ್ತಾ ಇಲ್ಲ ಅಂತ ಈ ರೀತಿ ಹೇಳ್ತೀವಲ್ಲ, ಆ ರೀತಿ ಬೈಯೋದನ್ನು ಬಿಡು ಅಂತ ಹೇಳೋದ ಹಾಗಾಗಿತ್ತು ಸ್ನೇಹಿತರೆ. ರೀತಿ ಅವ್ರು ಮತ್ತೆ ಮೂರನೇದು ತುಂಬು ಹೃದಯದಿಂದ ಮೂರನೇ ಸಪ್ತಾಹವನ್ನು ಮಾಡಿ ಮುಗಿಸಿ ಒಂದು ರೀತಿಯ ದಾನ ಧರ್ಮವನ್ನು ಮಾಡಿದ್ರಂತೆ ಸ್ನೇಹಿತರೆ. ಅದರಿಂದ ಅವ್ರ ಮನಸ್ಸಿಗೆ ತುಂಬ ತೃಪ್ತಿ ಕೊಡ್ತಂತೆ. ಈ ರೀತಿ ಕೂಡ ಬಾಬಾನ ಪೂಜೆಗಳನ್ನು, ವ್ರತಗಳನ್ನು, ನಿಯಮಗಳನ್ನು ನಾವು ಪಾಲಿಸಬೇಕಾದ್ರೆ ಖಂಡಿತ ಬಾಬಾ ಈ ರೀತಿ ಕೂಡ ನಮಗೆ ಅನೇಕ ರೀತಿಯ ಸಂಕೇತಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈಗ ನಾವು ಬಾಬಾನಿಗೋಸ್ಕರ ಒಂದು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಎತ್ತಿಡ್ತಿದ್ದೀವಿ ಅಂದಾಗ, ಯಾರೋ ಬಾಬಾನಂತವರೇ ಒಬ್ಬ ಒಂದು ದಿನ ಗುರುವಾರ ಬಂದು ಹನ್ನೊಂದು ರೂಪಾಯಿ ಕಾಣಿಕೆ ಕೊಡಮ್ಮ ಅಂತ ಕೇಳಿದಾಗ ಖಂಡಿತವಾಗಿಯೂ ಆ ಹನ್ನೊಂದು ರೂಪಾಯಿ ಕಾಣಿಕೆ ನಾವು ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಯಾಕಂದರೆ ಅವ್ರು ಹನ್ನೊಂದು ರೂಪಾಯಿನೇ ಕೇಳ್ತಾ ಇದ್ದಾರೆ ಒಬ್ಬರು ವೃದ್ಧರು, ಅದೇನೋ ನಮಗೊಂಥರ ಅವ್ರ ಆಕರ್ಷಣೆವಾಗಿ ಕಾಣ್ತಾ ಇದ್ದಾರೆ ಅಂದರೆ ಒಳ್ಳೆ ಅವರಲ್ಲಿ ದೈವತ್ವ ಕಾಣ್ತಾ ಇದೆ ಅಂತ ಅನಿಸ್ದಾಗ ಖಂಡಿತ ಬಾಬಾನೇ ಬಂದು ಕೇಳ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು ಕೊಡಬೇಕು ಸ್ನೇಹಿತರೆ. ಅದು ಕೂಡ ಬಾಬಾ ಬಂದು ನಮ್ಮ ಪೂಜೆಯನ್ನು ಸ್ವೀಕರಿಸಿದ ಪರಿಯಾಗಿರುತ್ತೆ. ನಾವು ಬೆಳಗ್ಗೆನೇ ಪ್ರಾರ್ಥನೆ ಮಾಡ್ಕೊಂಡಿರ್ತೀವಿ, ಈ ಹನ್ನೊಂದು ರೂಪಾಯಿ ಯಾರಿಗೆ ಕೊಡೋದು, ಏನು ಮಾಡೋದು, ಇದನ್ನು ಬಾಬಾನಿಗೆ ಇಟ್ಟಿದ್ದೀನಲ್ಲ, ದೇವಸ್ಥಾನಕ್ಕೆ ಹಾಕಬೇಕು, ಇಲ್ಲ ಯಾರಿಗಾದ್ರೂ ಕೊಡೋಣ, ಇಲ್ಲ ಏನು ಮಾಡೋಣ ಅಂತ ಹೇಳಿ ಅನುಮಾನ ಮಾಡಿದಾಗ ಅವತ್ತಿನ ದಿವಸನೇ ಈ ರೀತಿ ಒಂದು ಪವಾಡ ನಡೆಸಿರ್ತಾರೆ ಬಾಬಾ. ಹಾಗಾಗಿ ಈ ರೀತಿ ಅನೇಕ ಸೂಚನೆಗಳನ್ನು ಅವರ ಅವರು ಅವರ ಭಕ್ತರ ಜೀವನದಲ್ಲಿ ಇಂದಿಗೂ ನಡೆಸ್ತಾ ಇದ್ದಾರೆ, ಎಂದಿಗೂ ನಡೆಸ್ತಾ ಇದ್ರು, ಮುಂದೆನೂ ನಡೆಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಅನುಭವಗಳನ್ನ, ಅನುಭೂತಿಗಳನ್ನ ನಾವು ಈಗಾಗಲೇ ಮನಗಾಣ್ತಾ ಇದ್ದೀವಿ. ಬಾಬಾರವರನ್ನ ನಂಬಿ ನಾವು ನಡೀತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಅವರ ಪವಾಡಗಳಿಗೆ, ಲೀಲೆಗಳಿಗೆ, ಅವರ ಆಶೀರ್ವಾದಗಳಿಗೆ ನಾವು ಒಳಗಾಗ್ತಾ ಇದ್ದೀವಿ ಸ್ನೇಹಿತರೆ.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.